ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ರೆಕಾರ್ಡ್ ಬ್ರೇಕರ್ ಮೂವಿ ಆಗುತ್ತೆ ಕೋರ. ರಾಜಮೌಳಿ ಡೈರೆಕ್ಷನ್ ಮಾಡಿರ್ತಕ್ಕಂಥ ಎಲ್ಲ ಫಿಲಮ್ಗಳನ್ನು ಇದು ಬ್ರೇಕ್ ಮಾಡುವಂಥ ಮೂವಿ. ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ, ತುಂಬ ಚೆನ್ನಾಗಿದೆ. ಇಡೀ ಫ್ಯಾಮಿಲಿನೇ ಬಂದು ನೋಡುವಂಥ ಸಿನಿಮಾ ಇದು ಕೋರ. ತುಂಬ ಚೆನ್ನಾಗಿದೆ. ನಮ್ಮ ಸಂಪ್ರದಾಯ ಆ, ಹಿಂದಿನಿಂದ ಏನು ನಡ್ಕೊ ಬಂದಿದೆ ಕಾಡು ಜನಾಂಗದ ಸಂಪ್ರದಾಯ ಎಲ್ಲವನ್ನ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಹಾಡಾಗಲಿ, ಸ್ಟಂಟ್ ಆಗಲಿ, ಕತೆ, ಚಿತ್ರಕಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಆಂಜನೇಯ ಎದೆ ಬಗ್ದು ಶ್ರೀರಾಮನ್ ತೋರಿಸ್ತಾನೆ, ಆದರೆ ಈ ಕಠೋರ ನಿಮ್ಗಳ ಎದೆ ಬಗ್ದು ಸ್ಮಶಾನ ತೋರಿಸ್ತಾನೆ. ಕಠೋರ. ಈ ಗೆಲುವು ಖಚಿತ ಕಣೋ ಕೋರ, ಈ ಗೆಲುವು ಖಚಿತ ಕಣೋ, ಸೋಲಿಲ್ಲದ ಸರದಾರ ಕಣೋ ಕೋರ, ಸೋಲಿಲ್ಲದ ಸರದಾರ ಕಣೋ, ಕರುನಾಡೆ ನಿನ್ ಹಿಂದಿದೆ ಕಣೋ ಕೋರ, ಈ ಗೆಲುವು ಶತಸಿದ್ಧ ಕಣೋ, ಈ ಗೆಲುವು ಶತಸಿದ್ಧ ಕಣೋ. ಕನ್ನಡಿಗರು ಕೈ ಹಿಡಿತರೆ ಹೆದರ ಬೇಡ, ತಾಯಿ ಅಣ್ಣಮ್ಮನ ಆಶೀರ್ವಾದ ನಿನಗಿದೆ ನೋಡ. ಕನ್ನಡಿಗರು ಕೈ ಹಿಡಿತರೆ, ಕನ್ನಡಿಗರು ಕೈ ಹಿಡಿತರೆ ಹೆದರ ಬೇಡ, ತಾಯಿ ಅಣ್ಣಮ್ಮನ ಆಶೀರ್ವಾದ ನಿನಗಿದೆ ನೋಡ. ಹೆದರ ಬೇಡ, ನೀ ಹೆದರ ಬೇಡ. ಸುನಾಮಿ ಅಂತ ಸಿಡಿದೇಳೋ ಕಿಟ್ಟಿ ನೋಡು, ಸುನಾಮಿ ಅಂತ ಸಿಡಿದೇಳೋ ಕಿಟ್ಟಿ ನೋಡು, ಸುನಾಮಿ ಕಿಟ್ಟಿ ನೋಡು. ಈ ಗೆಲುವು ಖಚಿತ ಕಣೋ, ಈ ಗೆಲುವು ಖಚಿತ ಕಣೋ ಕೋರ, ಈ ಗೆಲುವು ಖಚಿತ ಕಣೋ, ಸೋಲಿಲ್ಲದ ಸರದಾರ ಕಣೋ ಕೋರ, ಸೋಲಿಲ್ಲದ ಸರದಾರ ಕಣೋ, ಕರುನಾಡೆ ನಿನ್ ಹಿಂದಿದೆ ಕಣೋ ಕೋರ, ಈ ಗೆಲುವು ಶತಸಿದ್ಧ ಕಣೋ. ಜೈ ಆಂಜನೇಯ, ಜೈ ಶ್ರೀರಾಮ್.